ಊಟದ ಜೊತೆಗೆ ಉಪ್ಪಿನಕಾಯಿ, ಬಾಳೆಲೆ ತುದಿಗೆ ಉಪ್ಪಿನಕಾಯಿ. ಉಪ್ಪಿನಕಾಯಿ ಯಾರಿಗಿಷ್ಟ ಇಲ್ಲ ಹೇಳಿ? ಹುಳಿ, ಸಿಹಿ, ಖಾರ, ಆಹಾ ಅಂತ ನಮಗೂ ಅನ್ಸುತ್ತೆ ಅಲ್ವಾ? ಉಪ್ಪಿನಕಾಯಿ ಬರೀ ರುಚಿಗೆ ಅಷ್ಟೇ ಅಲ್ಲ, ಇದರಲ್ಲಿ ಪೌಷ್ಟಿಕಾಂಶ ಭರಿತ ಅಂಶಗಳು ಕೂಡ ಇದೆ. ಅದನ್ನ ತಿಳಿಯೋದಕ್ಕಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಉಪ್ಪಿನಕಾಯಿಯನ್ನ ಎರಡು ವಿಧವಾಗಿ ತಯಾರಿಸಬಹುದು. ಒಂದು ಹುದುಗು ಬರಿಸಿ ತಯಾರಿಸೋದು, ಇನ್ನೊಂದು ಹಾಗೆ ತಯಾರಿಸೋದು. ಹುದುಗು ಬರಿಸಿ ತಯಾರಿಸುವಂತಹ ಉಪ್ಪಿನಕಾಯಿಯಲ್ಲಿ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾದಿಂದಾಗಿ ಅದು ನೈಸರ್ಗಿಕವಾಗಿ ಹುದುಗು ಬರುತ್ತೆ. ಇದರಿಂದಾಗಿ ಆ ತರಕಾರಿಗಳಲ್ಲಿರುವಂತಹ ಸಕ್ಕರೆ ಅಂಶ ಲ್ಯಾಕ್ಟಿಕ್ ಆಸಿಡ್ ಆಗಿ ಪರಿವರ್ತನೆ ಹೊಂದುತ್ತೆ. ಈ ಪ್ರಕ್ರಿಯೆಯಿಂದಾಗಿ ಉಪ್ಪಿನಕಾಯಿ ಸುರಕ್ಷಿತವಾಗಿ ಇರುತ್ತೆ, ಹಾಗೆ ಸ್ವಾದವನ್ನ ಕೊಡುತ್ತೆ. ಇನ್ನು ಉಪ್ಪಿನಕಾಯಿ ಸೇವಿಸೋದ್ರಿಂದಾಗಿ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಇದು ಕರಳಿನ ಕಾರ್ಯವನ್ನ ಉತ್ತೇಜಿಸಿ ಮಲಬದ್ಧತೆಯನ್ನ ನಿವಾರಿಸುತ್ತೆ. ನಿಮಗ್ ಗೊತ್ತಾ, ಉಪ್ಪಿನಕಾಯಿ ಸೇವಿಸೋದ್ರಿಂದಾಗಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ. ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್, ವಿಟಮಿನ್ಸ್, ಮಿನರಲ್ಸ್ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಅರಿಶಿಣ, ಶುಂಠಿ, ಬೆಳ್ಳುಳ್ಳಿಯನ್ನ ಬಳಸಿ ತಯಾರಿಸುವಂತಹ ಉಪ್ಪಿನಕಾಯಿ ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ, ಹಾಗೆ ದೇಹದ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಇನ್ನು ಉಪ್ಪಿನಕಾಯಿಯಲ್ಲಿರುವಂತಹ ಕಡಿಮೆ ಕ್ಯಾಲೋರಿಗಳು ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ ಅಂದ್ರೆ ನೀವು ನಂಬಲೇಬೇಕು. ಯಾಕಂದ್ರೆ ಇದು ಆ ಕ್ಷಣದ ಬಾಯಿ ಚಪಲವನ್ನ ಕಡಿಮೆ ಮಾಡಿ ಹೊಟ್ಟೆಯನ್ನ ತುಂಬಿದಂತಹ ಅನುಭವವನ್ನ ನೀಡುತ್ತೆ. ಆಯುರ್ವೇದದ ಪ್ರಕಾರ ಉಪ್ಪಿನಕಾಯಿ ತ್ರಿದೋಷಗಳನ್ನ ಸಮ ಮಾಡುತ್ತೆ. ಅಂದ್ರೆ ತ್ರಿದೋಷಗಳಾದಂತಹ ಕಫ, ವಾತ, ಪಿತ್ತವನ್ನ ಬ್ಯಾಲೆನ್ಸ್ ಮಾಡುತ್ತೆ. ಉದಾಹರಣೆಗೆ ಹುಳಿ ಉಪ್ಪಿನಕಾಯಿ ವಾತವನ್ನ ಸಮತೋಲನಗೊಳಿಸುತ್ತೆ. ಹಾಗೆ ಮಸಾಲೆಯುಕ್ತ ಉಪ್ಪಿನಕಾಯಿ ಕಫದೋಷವನ್ನ ಸರಿಪಡಿಸುತ್ತೆ. ಸಿಹಿ ಉಪ್ಪಿನಕಾಯಿ ಪಿತ್ತದೋಷವನ್ನ ನಿವಾರಣೆ ಮಾಡುತ್ತೆ. ಹಾ, ನಿಮ್ಗೊಂದು ಗಾದೆ ಗೊತ್ತಲ್ವಾ, ಊಟಕ್ಕಿಂತ ಉಪ್ಪಿನಕಾಯಿ ಜಾಸ್ತಿ ಆಗ್ಬಾರ್ದು. ಉಪ್ಪಿನಕಾಯಿ ಸೇವಿಸೋದಕ್ಕೆ ಕೂಡ ಕೆಲವು ನಿರ್ಬಂಧಗಳಿದೆ. ಉಪ್ಪಿನಕಾಯಿ ಹೆಸರೇ ಹೇಳಿದ ಹಾಗೆ ಇದನ್ನ ತಯಾರಿಸಬೇಕಾದ್ರೆ ಹೆಚ್ಚಿನ ಪ್ರಮಾಣದ ಉಪ್ಪನ್ನ ಬಳಸಿರ್ತೀವಿ. ಹಾಗಾಗಿ ಅಧಿಕ ರಕ್ತದೊತ್ತಡ ಇರುವಂತವ್ರು ಇದನ್ನ ಸೇವಿಸಬಾರ್ದು ಅಥವಾ ಇದನ್ನ ಮಿತಿಯಲ್ಲಿ ಸೇವಿಸಬೇಕು. ಇನ್ನು ಪಿತ್ತದೋಷ ಇರುವಂತವ್ರು ಹುಳಿಯಾಗಿರುವಂತಹ ಮತ್ತೆ ಉಪ್ಪು ಹೆಚ್ಚಿರುವಂತಹ ಉಪ್ಪಿನಕಾಯಿಯನ್ನ ತಪ್ಪಿಸ್ಬೇಕು. ಇಲ್ಲದೆ ಇದ್ರೆ ಇದು ಎದೆಯುರಿಗೆ ಕಾರಣ ಆಗಬಹುದು. ಇನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು, I B S ಇದ್ದವರು ಕೂಡ ಇದನ್ನ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಇಲ್ಲದೆ ಇದ್ರೆ ಆಸಿಡ್ ರಿಫ್ಲೆಕ್ಸ್ ಅಥವಾ ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ವಿಶೇಷವಾಗಿ ಕಿಡ್ನಿ ಸಮಸ್ಯೆ ಇದ್ದವರು ಕೂಡ ಉಪ್ಪಿನಕಾಯಿಯನ್ನ ಮಿತಿಯಲ್ಲಿ ಸೇವಿಸಬೇಕು. ಯಾಕಂದ್ರೆ ಇದರಲ್ಲಿರುವಂತಹ ಉಪ್ಪಿನ ಅಂಶ ಕಿಡ್ನಿಗೆ ಸಮಸ್ಯೆಯನ್ನ ಉಂಟು ಮಾಡಬಹುದು. ಈ ರೀತಿಯ ಹೆಚ್ಚಿನ ಮಾಹಿತಿ ತಿಳಿಯೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.